ಭಾಳ ಚೆನ್ನಾಗೆಲ್ಲ ಆಯಿತು ಪಾಟೀಲ್ರವರು ಇರಿಗೇಷನ್ ಮಿನಿಸ್ಟ್ರನ್ನ ಭೇಟಿ ಮಾಡಿ ಅವರು ಮತ್ತೆ ಕೃಷ್ಣ ವಾಟರ್ದು ಅವಾರ್ಡ್ದು ತೆಲಂಗಾಣ ಆಂಧ್ರ ಮಹಾರಾಷ್ಟ್ರನ ನಾನು ಅಂತ ಹೇಳಿ ಒಪ್ಕೊಂಡಿದ್ದಾರೆ ಯಾಕೆಂದರೆ ಅಲ್ಲೂ ಯಾವ ಸುಪ್ರೀಂ ಕೋರ್ಟ್ ಆರ್ಡರ್ಸ್ ಇಲ್ಲ ಅದರ ವಿಷಯದಲ್ಲಿ ಅದು ಎರಡದು ಇದು ಅಪ್ರೈಝರ್ ರಿಪೋರ್ಟು ಮೇಕೆದಾಟ್ರ ಬೇಕಾಗಿತ್ತು ಟೋಟಲ್ ಏನು ಬೇಕಾದ್ರು ಆಗಲಿ ಪರ್ಮಿಷನ್ ಕೊಡ್ತಾರೋ ಬಿಡ್ತಾರೋ ನಿಮ್ದು ಏನು ಅಪ್ರೈಸರ್ ರಿಪೋರ್ಟು ಪರಾರು ಕೊಡಿ ವಿರುದ್ಧ ಕೊಡಿ ನಮ್ಮ ಅಪ್ರೈಸರ್ ರಿಪೋರ್ಟ್ ಪೆಂಡಿಂಗ್ ಇದೆ ಅದನ್ನು ಕೊಡಿ ಅಂತ ಕೂಡ ರಿಕ್ವೆಸ್ಟ್ ಮಾಡ್ತೀನಿ ಅದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ ಫಾರೆಸ್ಟ್ ಮಿನಿಸ್ಟ್ರನ್ನ ಭೇಟಿ ಮಾಡಿದ್ದೆ ಎನ್ವೈರನ್ಮೆಂಟ್ ಫಾರೆಸ್ಟ್ ಕಳಸಾ ಬಂಡೂರಿ ವಿಚಾರದಲ್ಲಿ ಅವರು ನಮ್ಮ ಅವರು ಮಾತಾಡಿದ್ರು ಅವ್ರು ಹೇಳ್ತಾರೆ ರಾಜಿ ಮಾಡ್ತಾರೆ ಅಂತ ಬಟ್ ನನಗೇನು ಸ್ಟೇಟ್ ಹೋದೆ ಪೊಲಿಟಿಕಲ್ ಇಂಟ್ರೆಸ್ಟ್ ಇರ್ಬೋದು ಬಟ್ ನಮ್ಮಲ್ಲಿ ಒಂದು ಟೆಕ್ನಿಕಲ್ ಇಶ್ಯೂಸ್ ಇದೆ ನಮ್ಮಲ್ಲಿ ನಾವು ಒಂದು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಮಾಡಬೋದು ಅದನ್ನು ಸ್ಟಡಿ ಮಾಡ್ತೀವಿ ಆದರೆ ನಾವು ವಿಡ್ರಾ ಮಾಡಿಬಿಟ್ಟು ನಮ್ಮ ಭಾಗದ ಕೆಲಸನ ನಾವು ಮಾಡ್ತೀವಿ ಅವ್ರು ನಮ್ಮ ಸ್ಟೇಟ್ಗೆ ಶೋಕಾಸ್ ನೋಟಿಸ್ ಕೊಟ್ಟರು ಸರಿ ಇಲ್ಲ ಅಂತ ಹೇಳಿದ್ದಾರೆ ಕೋರ್ಟ್ಗೆ ಹೋಗೋದು ಅವಶ್ಯಕತೆ ಇಲ್ಲ ಅಂತ ಕೆಲವರು ಅಭಿಪ್ರಾಯ ಇದೆ ಬಟ್ ಲೀಗಲ್ ಎಕ್ಸ್ಪರ್ಟ್ಸ್ ಎಲ್ಲ ಒಪಿನಿಯನ್ ಕೇಳಿ ಟೇಕ್ ಎ ಸ್ಟ್ಯಾಂಡ್ ಅಂತ ಟೆಂಡರ್ ನಾನೇ ಟೆಂಡರೆಲ್ಲ ಕಲ್ಬಿದ್ದೀನಿ ಯಾರಿಗೂ ಕೂಡ ಕೋಶ ಮಾಡಿದೆ ಬಟ್ ಭಾಳ ಯಶಸ್ವಿ ಆಯಿತು ನನ್ನ ಇರಿಗೇಷನ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂತೆ ಅದು ಎತ್ತಿನೋಡೆ ಪ್ರಾಜೆಕ್ಟ್ಗೆ ಅದಕ್ಕೆ ನಾವು ಫೈಲ್ ಮಾಡಬೇಕು ಆ ಫೈಲ್ ಮಾಡಿದ ಕೂಡ ಈಗ ಕ್ಲಿಯರ್ ಮಾಡಿಕೊಡ್ತೀವಿ ಸೊ ಬಿಲ್ಡಪ್ ಮಾಡ ಈ ಮಧ್ಯದಲ್ಲಿ ಕೆಲವು ಪ್ರಾಜೆಕ್ಟ್ಸ್ಗೆ ಅರ್ಜಿ ಹಾಕಿದೆ ಫಂಡ್ಸ್ಗೆ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ಸ್ಗೆ ಈಗ ಪಾರ್ಲಿಮೆಂಟ್ ಒಂದು ಒಂದ್ಸತಿ ಹೋಗಿ ಎಲ್ಲ ಎಂ ಪಿ ಸನ್ನು ಕರೆದು ಆ ಸಂಬಂಧಪಟ್ಟಂತೆ ಎಂ ಪಿಸ್ಗೆ ಮತ್ತು ಎಲ್ಲಾರ್ಗು ನೀವೆಲ್ಲ ಒಟ್ಟಿಗೆ ಸೇರಿ ಸಹಾಯ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ತೀನಿ ಸರ್ ಎತ್ತಿನ ಹೋಳೆ ಯೋಜನೆ ವಿಚಾರವಾಗಿಲ್ಲಕ್ಕನಹೊಳೆಯಲ್ಲಿ ಡ್ಯಾಮ್ ಕಟ್ಟೋಕ್ಕೆ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ ಸರ್ ಅಪ್ಪ ಎಲ್ಲೇ ಏನೇ ಕೆಲಸ ಮಾಡೋದು ರೋಡ್ ಮಾಡು ಡ್ಯಾಮ್ ಮಾಡು ಎಲ್ಲ ಮಾಡು ಎಲ್ಲ ವಿರೋಧ ಮಾಡ ನೀರು ಬೇಕಲ್ಲ ಎಲ್ಲರೂ ಒಂದು ಕಡೆ ಸ್ಟೋರೇಜ್ ಮಾಡಬೇಕಲ್ಲ ಇಲ್ಲಿ ಸ್ಟೋರೇಜ್ ಮಾಡೋದು ಮೊದಲು ಇಪ್ಪತ್ತು ಹದಿನೈದು ವರ್ಷದಿಂದ ಅಲ್ಲಿ ಗುರುತಾಗಿತ್ತು ಹತ್ತೈದು ವರ್ಷದಿಂದ ಗುರುತಾಗಿತ್ತು ಈಗ ಅಲ್ಲೂ ಸ್ವಲ್ಪ ತೊಗೊಳ್ಳೋದು ಅಂತ ಪಕ್ಕದಲ್ಲೂ ಕೂಡ ನಡೆ ಒಂದೇ ಅಲ್ಲ ನಾವು ಕೊರಟಗೇರೂ ಕೆಲವು ಭಾಗನ ತಗೋಬೇಕು ಅನ್ನೋದು ನೀರು ಹೆಂಗೆ ಹರಿತದೆ ಅಂತ ಹೇಳೋಕ್ಕಾಗ ಸೊ ಅದಕ್ಕೆ ನಾವು ಅಲ್ಲೂ ಕೂಡ ಕೆಲವು ಜಾಗ ಹೇಳಿದ್ದು ನಾನು ಪರಮೇಶ್ವರ ಹತ್ರ ಟೆಕ್ನಿಕಲ್ ಟೀಮ್ ಅವರನ್ನ ಕುಗ್ಗಿಸ್ಕೊಂಡು ಮಾತಾಡಿದ್ದೀನಿ ಅಲ್ಲೂ ಕೆಲವು ಜಾಗ ತೊಗೊಳ್ಲೇಬೇಕಂತ ಬರೀ ನಾವು ದೊಡ್ಡಬಳ್ಳಾಪುರ ಜಮೀನು ಮಾತ್ರ ತೊಗೊಳ್ಳೋದು ಅಂತ ಒಟ್ಟಿಗೆರೆ ಜಮೀನು ತೊಗೊಳ್ಲೇಬೇಕಾಗುತ್ತೆ ಅದನ್ನು ನೆಕ್ಸ್ಟ್ ಕ್ಯಾಬಿನೆಟ್ಗೆ ನಾನು ಮೂವ್ ಮಾಡ್ತಾ ಇದ್ದೀನಿ ಮಾಡಿದರೆ ರಾಜಕೀಯವಾಗಿ ರಾಜಕೀಯ ಏನಾಗ್ತದೆ ನಮ್ಮ ಕಾರ್ಯಕರ್ತರಿಗೆ ಕೆಲವು ಸ್ಥಾನಮಾನ ಕೊಡಬೇಕು ಆ ವಿಚಾರ ಚರ್ಚೆ ಮಾಡಿದ್ದೀವಿ ಎಲ್ಲ ಎಮ್ ಎಲ್ ಎಗಳು ಅವರವರ ಅಭಿಪ್ರಾಯಗಳನ್ನು ಕೊಟ್ಟಿದ್ದಾರೆ ನಾನು ಫಸ್ಟು ನಮ್ಮ ಪಾರ್ಟಿ ಆರ್ಗನೈಸೇಷನ್ ಕೆಲಸ ಮಾಡಿರೋದು ತಾಲೂಕು ಲೆವೆಲಲ್ಲಿ ಮೆಂಬರ್ಗಳು ಇನ್ನು ಉಳ್ಕೊಂಡಿದ್ದಂಥ ಚೇರ್ಮನ್ಗಳು ಕೆಲವು ಮಾತು ಕೊಟ್ಟಿದ್ದು ಎಲೆಕ್ಷನ್ ಟೈಮಲ್ಲಿ ಅಂಥವೆಲ್ಲ ಫಿಲ್ಲಪ್ ಮಾಡಬೇಕು ಅಂತ ಮಾತುಕತೆ ಫೈನಲೈಸ್ ಸ್ಟೇಜ್ ಬಂದಿದೆ ಆ ಪ್ರಪೋಸಲ್ಸ್ನ ಡೆಲ್ಲಿ ತಿರ್ಗ ಹೈಕಮಾಂಡ್ಗೆ ಇನ್ನೊಂದು ರೌಂಡ್ ಕಳಿಸ್ಬಿಟ್ಟು ಕ್ಲಿಯರ್ ಮಾಡಿ ಡಿ ಕೆ ಶಾಸಕರ ಬೆಂಬಲ ಮಾತ್ರ ಇದೆ ಅಂತ ಹೇಳಿಕೆಯನ್ನು ಸಿ ಎಂ ಉಲ್ಲೇಖ ಮಾಡಿದ್ದಾರೆ ನಾನು ಏನು ನಾನೊಬ್ಬ ಪಕ್ಷದ ಅಧ್ಯಕ್ಷರಿದ್ದೀನಿ ಪಾರ್ಟಿಯವರು ಏನು ಹೇಳಿದ್ದಾರೋ ಸ್ವಲ್ಪ ಮುಖ್ಯಮಂತ್ರಿಗಳೇ ಉಲ್ಲೇಖ ಮಾಡಿದ್ದಾರೆ ನಾನು ಟಿ ವಿನ ನೋಡಿದೆ ನನಗೆ ಸ್ವಲ್ಪ ಬ್ಯುಸಿ ಇದೆ ಈ ಲಿಸ್ಟೆಲ್ಲ ಸುಮಾರೊಂದು ಏಳು ಸಾವಿರ ಅರ್ಜಿ ಇತ್ತು ಏಳು ಸಾವಿರ ಅರ್ಜಿಗೆ ಮುನ್ನೂರೈವತ್ತು ಅರ್ಜಿಗೆ ತರಬೇಕಾಯಿತು ಆ ವಿಚಾರ ಸ್ವಲ್ಪ ನಾನು ಕೂತ್ಕೊಂಡು ನೋಡ್ತಾ ಇದ್ದೆ ಸ್ವಲ್ಪ ಬ್ಯುಸಿ ಇದ್ದೆ ಆದರೂ ನೋಡಿದೆ ನಾನು ಅವ್ರು ಹೇಳಿ ಚೀಫ್ ಮಿನಿಸ್ಟರು ಈಗಾಗಲೇ ಇಕ್ಕಿರಬಲ್ಲ ಈಗ ಟಿ ವಿ ನೈನ್ದು ಯಾವುದೋ ಒಂದು ಆ ರಿಪೋರ್ಟ್ಸಲ್ಲಿ ಅವ್ರು ಎಲ್ಲ ಪ್ರಶ್ನೆಗಳಿಗೆಲ್ಲ ಅವರೇ ಅವರೇ ಉತ್ತರ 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 ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಕೊಟ್ಟು ನಾವು ಪದೇ ಪದೇ ಮಾತಾಡೋದು ನಮಗೂ ಸೂಕ್ತ ಸೂಕ್ತ ಅಲ್ಲ ನೀವು ಕೇಳೋದು ನಿಮಗೂ ಈಗಲೂ ಈಗಲೂ ಅದೇ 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 ಪರಿಸ್ಥಿತಿಯಲ್ಲಿ ಅಂತ ಹೈಕಮಾಂಡ್ ಭೇಟಿ ಮಾಡಿದ್ರಿ ಮೊನ್ನೆ ನಿಮ್ಗೆ ಯಾಕೆ ಯಾಕೆ ನಮ್ಮ ವಿಚಾರ ನಾವು ನಮ್ಗೆ ಮಾಡ್ಬೋದ ಗಾಬರಿ ನಮಗೆ ಇಲ್ಲ ಗಾಬರಿ ಅಲ್ಲ ಡಿ ಕೆ ಶಿ ಅವರು ಸಿ ಎಂ ಆಗಬೇಕಂತ ಹೇಳಿ ಬಹಳಷ್ಟು ಜನರ ಕೂಗಿದೆ ಸರ್ ಬಿಡಿ ನಿಮ್ಮಲ್ಲೂ ಎಷ್ಟೋ ಜನ ನಿಮ್ಗೂ ಏನೇನು ಆಸೆ ಇರ್ತದೆ ನಾನು ಏನು ಇದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ ಕಾಮೆಂಟ್ ಮಾಡೋಂಥ ಅವಶ್ಯಕತೆ ಇಲ್ಲ ಮಾತಾಡೋರ ಹತ್ರನೇ ಎಲ್ಲರೂ ಯಾರ್ಯಾರು ಏನೇನು ಮಾತಾಡಿದ್ದಾರೆ ಅವರೇ ಉತ್ತರನೂ ಕೊಡ್ತಾ ಇದ್ದಾರೆ ಅವರೇ ಪ್ರಶ್ನೆಯೂ ಕೊಡ್ತಾ ಇದ್ದಾರೆ ನೀವು ಪ್ರಶ್ನೆ ಆಗ್ತಾ ಇದ್ದೀರಿ ಅವರೇ ಉತ್ತರ ಕೊಡ್ತಾರೆ ಸದ್ಯಕ್ಕೆ ನಾನು ಯಾವ ಉದ್ದಕ್ಕೂ ಉತ್ತರ ಕೊಡೋದಿಲ್ಲ